ಹಂಗಾಯ್ತು ಹಿಂಗಾಯ್ತು ಅಲ್ಲ. ಮನೆಯವರಿಗೆ ಹೊಟ್ಟೆ ಉರ್ಸ್ಬೇಡಿ, ಮನೆಯವ್ರಿಗೆ ಬೇಜಾರು ಮಾಡಬೇಡಿ. ಅದರಲ್ಲೂ ಗಂಡು ಮಕ್ಕಳಿಗೆ, ನಿಮ್ಮ ನಿಮ್ಮ ಗಂಡರಿಗೆ ಅತಿ ಹೆಚ್ಚು ಒತ್ತಡವನ್ನು ಹಾಕಬೇಡಿ. ನನಗಿದೇ ಬೇಕು ಅದೇ ಬೇಕು ಅಂತ ಏನು ತಂದು ಕೊಡ್ತಾರೋ ಅದನ್ನು ಖುಷಿಯಿಂದ ಮಾಡಿ, ಸೆಲೆಬ್ರೇಟ್ ಮಾಡಿ. ನೀವು ನಿಮ್ಮ ಯಜಮಾನರು ಇಬ್ಬರು ಕೂತು ಪೂಜೆಯನ್ನು ಮಾಡುವಂಥದ್ದು ಮಾಡಿ, ಕಂಕಣ ಬದ್ಧರಾಗಿ ಪೂಜೆಯನ್ನು ಮಾಡಿ. ಮತ್ತು ಸಂಜೆ ಪೂಜೆ ಸಾಮಾನ್ಯ ನಂದು ಲೈವ್ ಇದ್ದೇ ಇರುತ್ತೆ, ಸಾಮಾನ್ಯ ಗೊತ್ತಿರುತ್ತೆ. ಮಹಾ ಮಂಗಳಾರತಿ ಆದ ನಂತರ ಅಮ್ಮನವರ ಒಂದು ಅಷ್ಟೋತ್ತರ ಪಠಣೆ ಎಲ್ಲವೂ ಇರುವಂಥದ್ದಾಗುತ್ತೆ. ಆ ಸಮಯದಲ್ಲಿ ಸಾಧ್ಯ ಆದರೆ ಲೈವಲ್ಲಿ ಸಿಗುವಂಥದ್ದು ಮಾಡ್ತೀನಿ. ನನ್ನೊಟ್ಟಿಗೆ ಯಾರಾದರೂ ಅಮ್ಮನವರ ಆರಾಧನೆಯನ್ನು ಮಾಡ್ತೀನಿ ಮೇಡಮ್, ನಾನು ಕೂಡ ಅನ್ನುವಾಗಿದ್ದರೆ ನಾನು ಆ ರಾತ್ರಿ ಪೂರ್ತಿ ಜಾಗರಣೆ ಇರುವಂಥದ್ದಾಗತ್ತೆ. ಆ ಅಮ್ಮನವರ ಆರಾಧನೆಯಲ್ಲಿ ಅವರ ಒಂದು ಅಷ್ಟೋತ್ತರ ಸಹಸ್ರನಾಮ ಎಲ್ಲ ಪಠಣೆಯನ್ನು ಮಾಡುವಂಥದ್ದು, ಕಥೆಯನ್ನು ಹೇಳುವಂಥದ್ದು ಹೀಗಿರುತ್ತೆ. ನೀವು ಕೂಡ ನನ್ನೊಟ್ಟಿಗೆ ಮಾಡ್ತೀನಿ ಅಂದರೆ ಖಂಡಿತ ಮಾಡಬಹುದು. ಎಲ್ಲರಿಗೂ ಕೂಡ ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಆಶೀರ್ವಾದ ಇರಲಿ. ನಿಮ್ಮ ಎಲ್ಲರ ಜೀವನದಲ್ಲೂ ವಿಶೇಷಪೂರ್ಣವಾದಂತಹ ಒಂದು ಬದಲಾವಣೆ ಬರುವಂಥದ್ದಾಗಲಿ. ಜಗನ್ಮಾತೆಯ ಅನುಗ್ರಹ, ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ, ಶಾರದಾದೇವಿಯ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ. ನೀವೆಲ್ಲರೂ ಕೂಡ ದಿವ್ಯ ಅದ್ಭುತವಾದಂತಹ ಶಕ್ತಿ ಪುಂಜಗಳಾಗುವಂಥದ್ದಾಗಲಿ, ಜ್ಞಾನದ ವೃದ್ಧಿಯಾಗಲಿ, ಅಮ್ಮನವರ ಶಕ್ತಿ ಸದಾಕಾಲ ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದಾಗಲಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ರೇಖಿ ರಕ್ಷ.